ನಮಸ್ಕಾರ ಸ್ನೇಹಿತರೆ, welcome to SR Teaching. ಇವತ್ತಿನ ಈ ವಿಡಿಯೋದಲ್ಲಿ ನಾವು MTS ಮತ್ತು RPF ಪರೀಕ್ಷೆಗೆ ಕೇಳಲಾದಂತಹ GS question ಪೇಪರನ್ನು ಅನಾಲಿಸಿಸ್ ಮಾಡ್ಕೋತ ಹೋಗೋಣ. So start with the Josh question. ಯಾವ ನದಿಯನ್ನು ಬಿಹಾರದ ದುಃಖದ ನದಿ ಎಂದು ಕರೆಯಲಾಗ್ತದೆ? ಆಪ್ಷನ್ ಎ ನರ್ಮದಾ ನದಿ, option B Mahanadi, option C Kosi, option D Brahmaputra ನದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೂಸಿ ನದಿಯನ್ನು ನಾವು ಬಿಹಾರದ ದುಃಖದ ನದಿ ಅಂತ ಹೇಳಿ ಕರಿತೀವಿ. ಇನ್ನು ಮತ್ತು ಅಡ್ಡ ಹೆಸರುಗಳು, ನದಿಗಳಿಗೆ ಇರ್ತಕ್ಕಂತಹ ಇನ್ನೊಂದು ಹೆಸರು. ಇಲ್ಲಿ ಘಗ್ಗರ್ ನದಿಗೆ ನಾವು ಸತ್ತ ನದಿ ಅಂತಕ್ಕಂಥ ಹೆಸರಿನಿಂದ ಕರಿತೀವಿ. ಅದೇ ರೀತಿ ಬ್ರಹ್ಮಪುತ್ರ ನದಿಗೆ ಕೆಂಪು ನದಿ ಅಂತ ಹೇಳಿ ಕರಿತೀವಿ. ಇದು MTS 2021ರಲ್ಲಿ ಕೇಳಲಾದಂತಹ ಪ್ರಶ್ನೆ. ನೆಕ್ಸ್ಟ್, ಶಾರದಾ ನದಿಗೆ ಕಾಳಿ ನದಿ ಅಂತಕ್ಕಂಥ ಹೆಸರಿನಿಂದ ನಾವು ಕರಿತೀವಿ. ಇನ್ನು ಇಲ್ಲಿ ಮತ್ತೆ ನೋಡ್ಬೋದು, ಕೂಸಿ ನದಿಯನ್ನು ನಾವು ಬಿಹಾರದ ದುಃಖದ ನದಿ ಅಂತ ಹೇಳಿ ಕರಿತೀವಿ. ಇದು RPF 2022ರಲ್ಲಿ ಕೇಳಲಾದಂತಹ ಪ್ರಶ್ನೆ. ಇನ್ನು ಅದೇ ರೀತಿ ಮಹಾನದಿಗೆ ನಾವು ಒಡಿಸಾದ ದುಃಖದ ನದಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಬ್ರಹ್ಮಪುತ್ರ ನದಿಯು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಈ ಬ್ರಹ್ಮಪುತ್ರ ನದಿಯ ಇನ್ನೊಂದು ಹೆಸರು ನಾವು ಕೆಂಪು ನದಿ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಬ್ರಹ್ಮ ಸಮಾಜವನ್ನು ಯಾರು ಸ್ಥಾಪಿಸಿದ್ದರು ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ option A Dayanand Saraswati, option B Atmarao Pandurang, option C Bal Gangadhar Tilak, option D Rajaram Mohan Roy. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಾರಾಮ್ ಮೋಹನ್ ರಾಯ್ರವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದ್ದರು. ಇವರಿಗೆ ನಾವು ಭಾರತದ ಪುನರುಜ್ಜೀವನದ ಪಿತಾಮಹ, ಭಾರತದ ಧ್ರುವತಾರೆ ಅಂತಕ್ಕಂಥ ಹೆಸರನ್ನ ಅಥವಾ ಬಿರುದನ್ನ ರವೀಂದ್ರನಾಥ್ ಠಾಕೂರ್ ಅವರು ಕರೀತಾರೆ. ಅಷ್ಟೇ ಅಲ್ಲದೆ ಇವರು ಸತಿ ಸಗಮನ ಪದ್ಧತಿಯನ್ನ ಕೂಡ ನಿಷೇಧ ಮಾಡ್ತಾರೆ. ಇಲ್ಲಿ ನಾವು ನೋಡ್ಬೋದು, ಬ್ರಹ್ಮ ಸಮಾಜವನ್ನ ರಾಜಾರಾಮ್ ಮೋಹನ್ ರಾಯ್ರವರು 1828ರಲ್ಲಿ ಕೋಲ್ಕತ್ತಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಆರ್ಯ ಸಮಾಜವನ್ನು ದಯಾನಂದ್ ಸರಸ್ವತಿಯವರು 1875ರಲ್ಲಿ ಮುಂಬೈಯಲ್ಲಿ ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ನೋಡ್ಬೋದು, ಮತ್ತೆ ಪ್ರಾರ್ಥನಾ ಸಮಾಜವನ್ನು ಆತ್ಮರಾವ್ ಪಾಂಡುರಂಗರವರು 1867ರಲ್ಲಿ ಮುಂಬೈಯಲ್ಲಿ ಸ್ಥಾಪನೆ ಮಾಡ್ತಾರೆ.
ಇಲ್ಲಿ ಸತ್ಯಶೋಧಕ ಸಮಾಜವನ್ನು ಜ್ಯೋತಿಬಾ ಫುಲೆಯವರು 1873ರಲ್ಲಿ ಪುಣೆಯಲ್ಲಿ ಸ್ಥಾಪನೆ ಮಾಡ್ತಾರೆ, ಮಹಾರಾಷ್ಟ್ರದ ಪುಣೆಯಲ್ಲಿ. ಜ್ಯೋತಿಬಾ ಫುಲೆ ಅವರ ಜೊತೆನೆ ತಾರಾಬಾಯಿ ಸಿಂಧೆ ಅಂತಕ್ಕಂತಹ ಒಬ್ಬ ಮಹಿಳೆ, ಅವರು ಭಾರತದಲ್ಲಿ ಹೋರಾಡಿದ ಪ್ರಥಮ ಮಹಿಳೆ ಅಂತಕ್ಕಂಥದ್ದು ಅವರಿಗೆ ಕರಿತೀವಿ. ಅವರು ಸ್ತ್ರೀ ಪುರುಷ ತುಲನ, ಸ್ತ್ರೀ ಪುರುಷ ತುಲನ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ. ಈ ಕೃತಿ ಏನು ಹೇಳ್ತದಂತಂದರೆ ಸ್ತ್ರೀಯರು ಮತ್ತು ಪುರುಷರು ಒಂದೇ ಅಂತಕ್ಕಂಥದ್ದು. ಇದು PSI 2015ರಲ್ಲಿ ಕೇಳಿದಂತಹ ಪ್ರಶ್ನೆ. ಇನ್ನು ಅದೇ ರೀತಿ ಸ್ವಾಮಿ ವಿವೇಕಾನಂದರವರು ಕೂಡ ರಾಮಕೃಷ್ಣ ಮಿಷನನ್ನು 1897ರಲ್ಲಿ ಬಂಗಾಳದ ಬೇಲೂರಿನಲ್ಲಿ ಅವರು ಸ್ಥಾಪಿಸಿದ್ದರು ಅಂತಕ್ಕಂಥದ್ದು. ಸೊ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಬ್ರಹ್ಮ ಸಮಾಜವನ್ನು ಯಾರು ಸ್ಥಾಪಿಸಿದ್ರು, ಎಷ್ಟರಲ್ಲಿ ಸ್ಥಾಪಿಸಿದ್ರು ಮತ್ತು ಯಾವಾಗ ಸ್ಥಾಪಿಸಿದ್ರು ಅಂತಕ್ಕಂಥದ್ದು ಕ್ವಶನ್ಸು ಕೇಳ್ಬೋದು ಡೈರೆಕ್ಟಾಗಿ. ಸೊ ಹಾಗಾಗಿ ಇದು ಇಂಪಾರ್ಟೆನ್ಸ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಹುಮಾಯೂನ್ ಸಮಾಧಿ ಎಲ್ಲಿದೆ? ಮೊಘಲರಲ್ಲಿ ಬರ್ತಕ್ಕಂತಹ ಶ್ರೇಷ್ಠ ಅರಸರಲ್ಲಿ ಇವರು ಕೂಡ. ಇಲ್ಲಿ option A Delhi, option B Kolkata, option C Agra, option D Gujarat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿಯಲ್ಲಿ ಹುಮಾಯೂನ್ನ ಸಮಾಧಿ ಇದೆ ಅಂತಕ್ಕಂಥದ್ದು. ಸೊ ಬೇರೆ ಅರಸರ ಸಮಾಧಿ ಎಲ್ಲಿದೆ ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ಮೊಘಲರ ಪ್ರಮುಖ ಅರಸರ ಸಮಾಧಿಗಳು. First one Babur. Babur ಸಮಾಧಿ ಅಫ್ಘಾನಿಸ್ತಾನದಲ್ಲಿದೆ. ನಮ್ಮ ಭಾರತಕ್ಕೆ ಗುಲಾಬಿ ಹೂವನ್ನು ಪರಿಚಯಿಸಿಕೊಟ್ಟ ಶ್ರೇಷ್ಠ ಅರಸ ಅಂತ ಹೇಳಿ ಕರಿತೀವಿ. ಇನ್ನು ಅದೇ ರೀತಿ ಮೊಘಲ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾದಂತಹ ಶ್ರೇಷ್ಠ ಅರಸ ಬಾಬರನ್ನ ಕರಿತೀವಿ. ಇನ್ನು ಸೆಕೆಂಡ್ ಕ್ವಶನ್, ಹುಮಾಯೂನ್ ದೆಹಲಿ. ನಾವು ಆಗಲೇ ನೋಡಿದ್ವಿ, ಹುಮಾಯೂನ್ನ ಸಮಾಧಿ ದೆಹಲಿಯಲ್ಲಿದೆ. ಅದೇ ರೀತಿ the great Ashok, ಅದೇ ರೀತಿ ಗ್ರೇಟ್ ಅಕ್ಬರು ಕೂಡ ಹೇಳ್ತೀವಿ. ಅಕ್ಬರನ ಸಮಾಧಿ ಉತ್ತರ ಪ್ರದೇಶದಲ್ಲಿದೆ. ಇನ್ನು ಅದೇ ರೀತಿ ಜಹಾಂಗೀರ್ ಅವರ ಸಮಾಧಿಯನ್ನು ನಾವು ಲಾಹೋರ್ದಲ್ಲಿ ನೋಡ್ತೀವಿ, ಪಾಕಿಸ್ತಾನದಲ್ಲಿ. ಇನ್ನು ಕೊನೆಯದಾಗಿ ಶಹಜಹಾನ್ ಅವರ ಸಮಾಧಿಯನ್ನು ನಾವು ಆಗ್ರಾದಲ್ಲಿ ನೋಡ್ತೀವಿ. ಶಹಜಹಾನರವರು ಪ್ರೀತಿಯ ಸಂಕೇತ ಅಂತಕ್ಕಂಥದ್ದು ಒಂದು ಶ್ರೇಷ್ಠವಾದ ತಾಜ್ ಮಹಲನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಹಾಲಿನಲ್ಲಿರುವ ಆಮ್ಲ ಯಾವುದು? ಆಪ್ಷನ್ ಎ ಸಿಟ್ರಿಕ್ ಆಮ್ಲ, ಆಪ್ಷನ್ ಬಿ ಲ್ಯಾಟಿಕ್ ಆಮ್ಲ, ಆಪ್ಷನ್ ಸಿ ಗುಲಾಮಿಕ್ ಆಮ್ಲ, ಆಪ್ಷನ್ ಡಿ ಪೋಲಿಕ್ ಆಮ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲ್ಯಾಟಿಕ್ ಆಮ್ಲ. ಇದು ಹಾಲಿನಲ್ಲಿ ಇರುವಂತಹ ಆಮ್ಲ. ಇನ್ನು ಸಿಟ್ರಿಕ್ ಆಮ್ಲ ಇದು ಲಿಂಬೆ ಹಣ್ಣಿನಲ್ಲಿ ಇರುವಂತಹ ಆಮ್ಲ.
ಇಲ್ಲಿ ನಾವು ನೋಡ್ಕೋತ ಹೋಗೋಣ ಪದಾರ್ಥಗಳು. ನಿಂಬೆ ಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರ್ತದೆ. ಅದೇ ರೀತಿ ಹುಣಸೆ ಹಣ್ಣಿನಲ್ಲಿ ಟಾರ್ಟರಿಕ್ ಆಮ್ಲ ಇರ್ತದೆ. ಕಿತ್ತಳೆ ಹಣ್ಣಿನಲ್ಲಿ ಅಸ್ಕಾರ್ಬಿಕ್ ಆಮ್ಲ, ಅದೇ ರೀತಿ ಗೋಧಿಯಲ್ಲಿ ಗ್ಲುಟಾಮಿಕ್ ಆಮ್ಲ, ಹಾಲಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಇರ್ತದೆ. ರಕ್ತ ಹೆಪ್ಪುಗಟ್ಟಲು ಯಾವ ವಿಟಮಿನ್ ಅಗತ್ಯವಿದೆ? Option A vitamin A, option B vitamin C, option C vitamin E, option D vitamin K. ಇದಕ್ಕೆ ಸರಿಯಾದ ಉತ್ತರನ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಜೀವಸತ್ವಗಳು ಮತ್ತು ಅವುಗಳ ನ್ಯೂನತಾ ಕಾಯಿಲೆ. ಜೀವಸತ್ವ ಎ, ವಿಟಮಿನ್ ಎ ಇರುಳು ಗುರುಡು ಕಾಯಿಲೆ. ಅದೇ ರೀತಿ ವಿಟಮಿನ್ B5 ಚರ್ಮದ ವ್ಯಾಧಿ. ಅದೇ ರೀತಿ ಜೀವಸತ್ವ B6 dermatitis ಡೆಮೆನಿಶಿಸ್. ಇನ್ನು ಅದೇ ರೀತಿ ಜೀವಸತ್ವ B7 ತಲೆ ಬೊಳಗುವುದು. ಜೀವಸತ್ವ B9 ರಕ್ತಹೀನತೆ, ಕುಂಠಿತ ಬೆಳವಣಿಗೆ. ಜೀವಸತ್ವ B12 ಅಧಿಕ ರಕ್ತಹೀನತೆ. ಇದಕ್ಕೆ ಆನ್ಸರನ್ನು ಕಾಮೆಂಟ್ ಮಾಡಿ. ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರುವುದು ಎಲ್ಲಿ ಅಂತಕ್ಕಂಥದ್ದು. ಆಪ್ಷನ್ ಎ ಅಜಂತಾ ಮತ್ತು ಎಲ್ಲೋರ, ಆಪ್ಷನ್ ಬಿ ದೇವಗಢ್ ಮತ್ತು ಸಾಂಚಿ, ಆಪ್ಷನ್ ಸಿ ಸಾಂಚಿ ಮತ್ತು ಸಾರನಾಥ್, ಆಪ್ಷನ್ ಡಿ ಅಜಂತಾ ಮತ್ತು ಸಾಂಚಿ. ಇದಕ್ಕೆ ಸರಿಯಾದ ಉತ್ತರ ಅಜಂತಾ ಮತ್ತು ಎಲ್ಲೋರ. ನಮ್ಮ ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು ಅಂತಕ್ಕಂಥದ್ದು questions. Option A Jawaharlal Nehru, option B doctor Rajendra Prasad, option C Sardar Vallabhbhai Patel, option D doctor B R Ambedkar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ರಾಜೇಂದ್ರ ಪ್ರಸಾದರವರು ಸಂವಿಧಾನ ಸಭೆಯ ಅಧ್ಯಕ್ಷರಾಗಿದ್ದರು. ಇಲ್ಲಿ ನಮ್ಮ ಸಂವಿಧಾನದ ಮೊದಲ ರಚನಾ ಸಭೆ ಜರುಗಿದ್ದು ಯಾವಾಗ ಅಂದರೆ 1946 ಡಿಸೆಂಬರ್ 9ರಂದು ನಮ್ಮ ಸಂವಿಧಾನದ ಮೊದಲ ರಚನಾ ಸಭೆ ಜರುಗ್ತದೆ. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರು ವಹಿಸ್ಕೋತಾರೆ. ಅವರು ಹಂಗಾಮಿ ಅಧ್ಯಕ್ಷರಾಗಿರ್ತಾರೆ. ಇನ್ನು ಅದೇ ರೀತಿ ನಮ್ಮ ಸಂವಿಧಾನದ ಎರಡನೇ ರಚನಾ ಸಭೆ 1946 ಡಿಸೆಂಬರ್ 11ರಂದು ಎರಡನೆಯ ಸಂವಿಧಾನ ರಚನಾ ಸಭೆ ನಡೀತದೆ. ಸೊ ಇದರಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದರವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ನಮ್ಮ ಸಂವಿಧಾನವನ್ನು ರಚನೆ ಮಾಡುವ ಸಂದರ್ಭದಲ್ಲಿ ಯಾವ ಪ್ರಾಣಿಯನ್ನ ಸಂಕೇತವಾಗಿ ಇಟ್ಟು ರಚನೆ ಮಾಡಿದ್ರಂದ್ರೆ ಆನೆಯನ್ನ ತೆಗೆದುಕೊಂಡು ಸಂವಿಧಾನವನ್ನ ರಚನೆ ಮಾಡಿದ್ರು. ಇಲ್ಲಿ ಡಾಕ್ಟರ್ BR Ambedkar ಅವರನ್ನು ನಾವು ಕರಡು ಸಮಿತಿಯ ಅಧ್ಯಕ್ಷರಂತ ಹೇಳಿ ಕರಿತೀವಿ. ಇವರು 1947 ಆಗಸ್ಟ್ 29ರಂದು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇಲ್ಲಿ ನೆಕ್ಸ್ಟ್ ಕ್ವಶನ್, ಗೌಪ್ಯತೆಯ ಹಕ್ಕು ಯಾವ ಲೇಖನದಲ್ಲಿ ಇದೆ? Right to privacy. ಇಲ್ಲಿ ಲೇಖನ 22, ಲೇಖನ 19, ಅದೇ ರೀತಿ ಲೇಖನ 21, ಲೇಖನ 22. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಸಂವಿಧಾನದ 21ನೇ ವಿಧಿ ಗೌಪ್ಯತೆಯ ಹಕ್ಕು, ರೈಟ್ ಟು ಪ್ರೈವೇಸಿ ಅಂತಕ್ಕಂಥದ್ದು. ಇಲ್ಲಿ ಜೀವಿಸುವ ಹಕ್ಕು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕದ ಬಗ್ಗೆ ಇದು ನಮಗೆ ತಿಳಿಸ್ಕೊಡ್ತದೆ. ನೆಕ್ಸ್ಟ್ ಕ್ವಶನ್, ಓಜೋನ್ ವಲಯವು ಈ ಕೆಳಗಿನ ಕೊಟ್ಟಿರುವ ವಾಯುಮಂಡಲದ ಯಾವ ವಲಯದಲ್ಲಿ ಅಥವಾ ಸ್ತರದಲ್ಲಿ ಇದೆ ಅಂತಕ್ಕಂಥದ್ದು ಗುರುತಿಸಿ. ಆಪ್ಷನ್ ಎ ಪರಿವರ್ತನಾ ಮಂಡಲ, ಆಪ್ಷನ್ ಬಿ ಸಮೋಷ್ಣ ಮಂಡಲ, ಆಪ್ಷನ್ ಸಿ ಬಾಹ್ಯ ಮಂಡಲ, ಆಪ್ಷನ್ ಡಿ ಮಧ್ಯಂತರ ಮಂಡಲ. ಇದಕ್ಕೆ ಸರಿಯಾದ ಉತ್ತರ ಅಮೃತಶಿಲೆ ಯಾವುದಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಅಗ್ನಿಶಿಲೆ, ಆಪ್ಷನ್ ಬಿ ರೂಪಾಂತರ ಶಿಲೆ, ಆಪ್ಷನ್ ಸಿ ಪದರುಶಿಲೆ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಅಗ್ನಿಶಿಲೆ. ಭೂಮಿಯ ತಾಪಮಾನ ಹೆಚ್ಚಾದಾಗ ಭೂಮಿಯಿಂದ ಲಾವಾರಸ, ಇಲ್ಲಿ ನೋಡಿ, ಭೂಮಿಯ ತಾಪಮಾನ ಹೆಚ್ಚಾದಾಗ ಭೂಮಿಯಿಂದ ಲಾವಾರಸ ಹೊರಬಂದು ಅದು ಘನೀಕರಣ ಆಗ್ತದೆ. ಸೊ ಘನೀಕರಣ ಆದಂತಹ ಶಿಲೆಗಳನ್ನು ನಾವು ಅಗ್ನಿಶಿಲೆ ಅಂತ ಹೇಳಿ ಕರಿತೀವಿ. ಸೊ ಮತ್ತೆ ಸಿಗೋಣ ಪಾರ್ಟ್ 2 ವಿಡಿಯೋದಲ್ಲಿ. ಹೀಗೆ GS question paper analysis ಮಾಡ್ಕೊತ ಹೋಗೋಣ. So have a